Mangaluru ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಎರಡನೆಯ ವರ್ಷದ ಕೊರಗಜ್ಜನ ಆದಿಕ್ಷೇತ್ರಕ್ಕೆ ನಮ್ಮ ನಡೆ ಪಾದಯಾತ್ರೆ ಮಾರ್ಚ್ ಇಪ್ಪತ್ತರಂದು ನಡೆಯಲಿದೆ. ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ವಿಶ್ವ ಹಿಂದೂ ಪರಿಷತ್ತು ಪ್ರಾಂತ ಸಹ ಕಾರ್ಯದರ್ಶಿ ಕೃಷ್ಣಮೂರ್ತಿ ಮಾತನಾಡಿ, ಹಿಂದೂ ಸಮಾಜದ ಐಕ್ಯತೆ ಮತ್ತು ಲೋಕ ಕಲ್ಯಾಣಾರ್ಥಕವಾಗಿ ಕದ್ರಿ ಶ್ರೀ ಮಂಜುನಾಥ ಸ್ವಾಮಿ ಕ್ಷೇತ್ರದಿಂದ ಕುತ್ತಾರು ಕೊರಗಜ್ಜನ ಆದಿಕ್ಷೇತ್ರಕ್ಕೆ ಪಾದಯಾತ್ರೆ ನಡೆಯಲಿದೆ. ಮಾರ್ಚ್ ಇಪ್ಪತ್ತರಂದು ಬೆಳಿಗ್ಗೆ ಕದ್ರಿಯಿಂದ ಪಾದಯಾತ್ರೆ ಹೊರಡಲಿದ್ದು, ಮೂವತ್ತು ಸಾವಿರಕ್ಕೂ ಅಧಿಕ ಮಂದಿ ಭಾಗವಹಿಸುವ ನಿರೀಕ್ಷೆ ಇದೆ. ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕುತ್ತಾರಿನಲ್ಲಿ ಸಮಾರೋಪ ನಡೆಯಲಿದೆ. ಪಾದಯಾತ್ರೆಗೆ ವಿವಿಧ ಕಡೆಗಳಿಂದ ಆಗಮಿಸುವವರಿಗೆ ಕದ್ರಿಗೆ ಬರಲು ಹಾಗೂ ಕುತ್ತಾರಿನಿಂದ ವಾಪಸ್ ತೆರಳಲು ಬಸ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಮಂಗಳೂರು ಮಾತ್ರವಲ್ಲದೆ ವಿವಿಧೆಡೆಯಿಂದ ಜನರು ಆಗಮಿಸಲಿದ್ದಾರೆ. ಕದ್ರಿ ಕ್ಷೇತ್ರದಲ್ಲಿ ಪ್ರಾರ್ಥನೆ ಸಲ್ಲಿಸಿದ ನಂತರ ಹದಿನಾಲ್ಕು ಕಿಲೋಮೀಟರ್ ದೂರದ ಪಾದಯಾತ್ರೆ ಹೊರಡಲಿದೆ. ಪಾದಯಾತ್ರೆಯಲ್ಲಿ ಭಾಗವಹಿಸುವವರ ಸುರಕ್ಷೆಗೆ ಬೇಕಾದ ವ್ಯವಸ್ಥೆಗಳನ್ನು ಕಲ್ಪಿಸಲಾಗಿದೆ. ಕಳೆದ ವರ್ಷ ನಮ್ಮ ಧಾರ್ಮಿಕ ಕ್ಷೇತ್ರಗಳನ್ನು ಅಪವಿತ್ರಗೊಳಿಸಿದ ಸಂದರ್ಭ ಪಾದಯಾತ್ರೆ ನಡೆಸುವ ಮೂಲಕ ದೈವ ದೇವರುಗಳ ಸನ್ನಿಧಿಯಲ್ಲಿ ಪ್ರಾರ್ಥನೆ ಸಲ್ಲಿಸಲಾಗಿತ್ತು ಎಂದವರು ಈ ಸಂದರ್ಭ ತಿಳಿಸಿದರು.
ಯಾಕಂದರೆ ಕಳೆದ ಸಲ ನಾವು ಸ್ವಲ್ಪ ತುಂಬ ಸಮಯ ಬೇಕಾಗ್ಬೋದು ಅನ್ನೋ ದೃಷ್ಟಿಯಿಂದ ಸ್ವಲ್ಪ ಜಾಸ್ತಿ ಸಮಯವನ್ನು ಕೊಟ್ಟಿದ್ದು. ಆದರೆ ಇಲ್ಲಿ ಹೊರಟಂಥ ಮೆರವಣಿಗೆ ಭಾರಿ ತಕ್ಷಣ, ಯಾಕಂದರೆ ಕೆಲವರು ತುಂಬ ವೇಗವಾಗಿ ಹೋಗಿ ಒಟ್ಟು ಅಲ್ಲಿ ಸಾಧಾರಣ ಒಂಬತ್ತು ಗಂಟೆ ಆಗುವಾಗ ಮುಟ್ಟಿದ್ರು. ಹಾಗಾಗಿ ಆ ನಿರೀಕ್ಷೆಯಿಂದ ಈ ಸಲ ಮೂರು ಗಂಟೆಯ ಮೂರು ಮೂರುವರೆ ಗಂಟೆ ಅವಧಿಯನ್ನು ಇಟ್ಟಿದ್ದೇವೆ. ಮಂಗಳೂರಿನವರಲ್ಲ, ಬೇರೆ ಕಡೆಯವರು ಕೂಡ ಬರ್ತಾ ಇದ್ದಾರೆ. ಯಾಕಂದರೆ ಇದು ಕೊರಗಜ್ಜನ ಕ್ಷೇತ್ರ ಅನ್ನೋದು ಒಂದು ವಿಶೇಷವಾದ ಮೂಲ ಇದು ಆದಿ. ಹಾಗಾಗಿ ಆ ದೃಷ್ಟಿಯಿಂದ ಒಂದು ಹೋದಾಗ ಆಯಿತು ಅಂತ. ಮತ್ತು ವಿಶೇಷವಾಗಿ ಮಂಜುನಾಥನ ಸಾನ್ನಿಧ್ಯ ಅದಕ್ಕೂ ಕೂಡ ಬಂದಾಗ ಆಯಿತು ಅನ್ನೋ ದೃಷ್ಟಿಯಿಂದ ಆದಿತ್ಯವಾರ ಬಿಡುವಿನ ದಿವಸ ಆದ ಕಾರಣ ಒಂದು ಪುಣ್ಯ ಕಾರ್ಯದಲ್ಲಿ ಭಾಗವಹಿಸುವಂತ ಇದ್ದಾರೆ. ನಮ್ಮ ಒಟ್ಟು ಉದ್ದೇಶ ಅಂದರೆ ಲೋಕ ಕಲ್ಯಾಣ ಅಂತ. ಯಾಕಂದರೆ ಜನರಲ್ಲಿ ಪ್ರತಿ ವರ್ಷ ಒಂದು ಒಳ್ಳೆಯ ಭಾವನೆಗಳು ಮೂಡಬೇಕು, ಅದರ ಜೊತೆಗೆ ಯಾವುದೇ ರೀತಿಯ ಒಂದು ಅಹಿತಕರ ಘಟನೆಗಳು ಇನ್ನು ಮುಂದಕ್ಕೆ ಇಲ್ಲಿ ನಡೀಬಾರದು ಅನ್ನೋ ಒಂದು ಸದುದ್ದೇಶವನ್ನು ಇಟ್ಟುಕೊಂಡು ಕೂಡ ಮಾಡ್ತಾ ಇದ್ದೇವೆ. ಯಾಕಂದರೆ ಮೊನ್ನೆ ಅದರ ನಂತರ ಒಂದೆರಡು ಮೂರು ಘಟನೆಗಳು ನಡೀತು, ಅದಕ್ಕೆ ಆರಕ್ಷಕ ಠಾಣೆಯಿಂದ ಸೂಕ್ತವಾದಂಥ ಇದನ್ನು ಮಾಡಿದ್ದಾರೆ ವ್ಯವಸ್ಥೆಗಳನ್ನು. ಆದರೂ ಕೂಡ ಜನರಲ್ಲಿ ಒಳ್ಳೆಯ ಒಂದು ಭಾವನೆಗಳನ್ನು ಮೂಡಿಸುವ ದೃಷ್ಟಿಯಿಂದ ಸಾಮೂಹಿಕ ಪ್ರಾರ್ಥನೆಯ ಒಂದು ಮಹತ್ವ ಏನು ಅನ್ನೋದನ್ನು ತಿಳಿಸುವುದರಿಂದ, ಯಾಕಂದರೆ ನಾವು ಕಳೆದ ಸಲ ಆ ಸಂದರ್ಭಗಳು ಬಂದಾಗ ಕರೆ ಕೊಟ್ಟಾಗ ಎಲ್ಲ ದೇವಸ್ಥಾನ ದೇವಸ್ಥಾನಗಳಲ್ಲಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು ಒಂದು ಏಳ್ನೂರಿಂದ ಎಂಟುನೂರು ಕಡೆ ಸಾಮೂಹಿಕ ಪ್ರಾರ್ಥನೆಗಳು ನಡೆದಿದೆ. ಹಾಗಾಗಿ ಆ ಉದ್ದೇಶವನ್ನು ಇಟ್ಟುಕೊಂಡು ಜನರಲ್ಲಿ ಧಾರ್ಮಿಕ ಪ್ರಜ್ಞೆಯನ್ನು ಮೂಡಿಸುವ ದೃಷ್ಟಿಯಿಂದ ಮಾಡ್ತಾ ಇದ್ದೇವೆ.
ವಿಶ್ವ ಹಿಂದೂ ಪರಿಷತ್ತು ಜಿಲ್ಲಾಧ್ಯಕ್ಷ ಗೋಪಾಲ ಕುತ್ತಾರ್, ಜಿಲ್ಲಾ ಉಪಾಧ್ಯಕ್ಷ ರಥೀಂದ್ರನಾಥ, ಜಿಲ್ಲಾ ಸೇವಾ ಪ್ರಮುಖ ಪ್ರವೀಣ್ ಕುತ್ತಾರ್, ಬಜರಂಗ ದಳದ ಜಿಲ್ಲಾ ಸಂಯೋಜಕ ಗುರುಪ್ರಸಾದ್ ಉಳ್ಳಾಲ್ ಉಪಸ್ಥಿತರಿದ್ದರು.